Hi everyone. So ನಮ್ಮ ಇವತ್ತಿನ topic is articles. So basically ನಿಮ್ಗೆ ಗೊತ್ತಿದೆ, ನಾವು Articles ಬಗ್ಗೆ ತುಂಬಾ ಲೈವ್ ಮಾಡಿದ್ದೀವಿ, ತುಂಬ ವೀಡಿಯೋಸ್ ಮಾಡಿದ್ದೀವಿ ಆ್ಯಂಡ್ ಒಂದು ಲೈವ್ ಸಹ ಮಾಡಿದ್ದೀವಿ, ಒಂದೆರಡು ಲೈವ್ ಮಾಡಿದ್ದೀವಿ ಆ್ಯಂಡ್ ನೀವು ನೋಡಿರ್ತೀರ ಅಂತ ಅಂದ್ಕೊಳ್ತೀನಿ. And I hope that was helpful for you. So articles ಅಂದರೆ like a, the, zero article, an, ಇದೆಲ್ಲ ಆರ್ಟಿಕಲ್ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ. ಸೊ ಇವಾಗ ನಾನು ತುಂಬ ಡೀಪಾಗಿ ಹೋಗಲ್ಲ Articles ಬಗ್ಗೆ. ಸೊ ಆರ್ಟಿಕಲಲ್ಲಿ ಕೆಲವೊಂದು ಮಿಸ್ಟೇಕ್ಸ್ ಇದೆ, ಯೂಶ್ವಲಿ ಜನ ಮಾಡ್ತಾರೆ, like common mistakes articles use ಮಾಡುವಾಗ. ಸೊ ಅದ್ರ ಬಗ್ಗೆ ನಾನು ಹೇಳ್ತೀನಿ. ಸೊ ರೀಸೆಂಟ್ಲಿ ಏನಾಗಿದೆ ಅಂದರೆ, ನಾವು ಒಂದು ಕ್ವಿಜ್ ಹಾಕಿದ್ದೀವಿ, Spain is dash European country. So answer ಏನು ಬರಬೇಕು? Spain is dash European country. So answer is Spain is a European country. ತುಂಬ ಜನ ಆ್ಯನ್ ಅಂತ ಆನ್ಸರ್ ಮಾಡಿದರೆ ನಮಗೆ ಕ್ವಶನ್ಸ ಕೇಳಿದರು, ಲೈಕ್ ಡಿ ಎಮ್ ಮಾಡಿದರು. ಸೊ ಆ್ಯನ್ ಹೇಗೆ ಬರಬಾರ್ದು, ಎ ಹೇಗೆ ಬರುತ್ತೆ ಅಂತ ನಾವು ಅವರಿಗೆ ರಿಪ್ಲೈ ಸಹ ಮಾಡಿದ್ದೀವಿ. ಸೊ ಬೇಸಿಕ್ಲಿ ನಿಮ್ಗೆ ಗೊತ್ತಿದೆ Articles ಆ್ಯನ್ ಎಲ್ಲಿ ಬರುತ್ತೆ, ಆರ್ಟಿಕಲ್ ಆ್ಯನ್ ಎಲ್ಲಿ ಬರುತ್ತೆ, A E I O U sound ಜೊತೆಗೆ. ಸೊ ಇದಕ್ಕೆ ವೋವೆಲ್ಸ್ ಅಂತ ಹೇಳ್ತೀವಿ ನಾವು ಇಂಗ್ಲೀಷಲ್ಲಿ. A E I O U ಎಲ್ಲೂ ಬರುತ್ತೆ ಅದು vowel sound. A E I O U ಬಿಟ್ಟು ಏನೇ ಬಂದರೂ ಅದಕ್ಕೆ ಕಾನ್ಸೊನೆಂಟ್ ಅಂತ ಹೇಳ್ತೀವಿ. ಲೈಕ್ ಆರ್ ಬಂದರೆ, ಸ ಸ ಅಂತ ಬಂದರೆ, ಸೊ ಅದಕ್ಕೆಲ್ಲ ನಾವು ಕಾನ್ಸೊನೆಂಟ್ ಸೌಂಡ್ ಅಂತ ಹೇಳ್ತೀವಿ. ಸೊ ನೀವು ಹೇಳ್ಬೋದು ಯುರೋಪಿಯನ್ ಸ್ಟಾರ್ಟ್ಸ್ ವಿತ್ ಇ, ಅಲ್ಲಿ ಆ್ಯನ್ ಯಾಕೆ ಬರಬಾರ್ದು, ಎ ಯಾಕೆ ಬರುತ್ತೆ ಅಂತ. ಸೊ ಸೊ ಇದೇ ಒಂದು ಕಾಮನ್ ಮಿಸ್ಟೇಕ್ ತುಂಬ ಜನ ಮಾಡೋದು. So you need to know the difference between spelling and sound. So rule ಏನಿದೆ ಆರ್ಟಿಕಲ್ದು, ಯುರೋಪಿಯನ್, ಸೊ ಸ್ಪೆಲ್ಲಿಂಗ್ ಮೇಲೆ ನೀವು ಫೋಕಸ್ ಮಾಡಬಾರ್ದು, ಪ್ರೊನೌನ್ಸಿಯೇಷನ್ ಮೇಲೆ. ಸೊ ಯುರೋಪಿಯನ್ ಹೇಗಾಗುತ್ತೆ, ಇ ಯುರೋಪಿಯನ್ ಅಂತ ಬರುತ್ತಾ? It starts with E, but ಅದು ಪ್ರೊನೌನ್ಸ್ ಮಾಡುವಾಗ ನಾವು ಯುರೋಪಿಯನ್ ವೈ ಯೂಸ್ ಮಾಡ್ತೀವಿ, ಯುರೋಪಿಯನ್, ರೈಟ್? ಸೊ ಅದಕ್ಕೆಲ್ಲ ಆರ್ಟಿಕಲ್ ಎ ಬರುತ್ತೆ, ಆರ್ಟಿಕಲ್ ಆ್ಯನ್ ಬರಲ್ಲ. ಯುರೋಪಿಯನ್, ಆ್ಯನ್ ಯುರೋಪಿಯನ್ ಬರಲ್ಲ, A European ಬರುತ್ತೆ. So I I hope this is clear. ಹಾಗೆ ಯೂನಿವರ್ಸಿಟಿ, ಆ್ಯನ್ ಯೂನಿವರ್ಸಿಟಿ ಬರಲ್ಲ, because you ಅಲ್ಲಿ ಯು ವೈ ಇಂದ ಸೌಂಡ್ ಆಗ್ತಿದೆ, ಯೂನಿವರ್ಸಿಟಿ ಅಂತ ಸೌಂಡ್ ಆಗ್ತಿಲ್ಲ, right? So this is something that people often like make mistakes. ಹಾಗೆ hour, I will be there in an hour, an hour. So ಇಲ್ಲಿ ಸಹ ತುಂಬ ಜನ ಕನ್ಫ್ಯೂಸ್ ಆಗ್ತಾರೆ ಕಿ ಎಚ್ ಬಂದಿದೆ, H is a consonant, right? An ಹೇಗೆ ಬರುತ್ತೆ ಅಲ್ಲಿ? ಸೊ ಇಲ್ಲಿ ಒಂದು ನಾನು ಹೇಳ್ತೀನಿ ಏನಂದರೆ ಅವರ್, ನಾನು ಹವರ್ ಅಂತ ಹೇಳ್ತಿಲ್ಲ, because H is silent in H O U R. ನಾನು ಅವರ್ ಅಂತ ಹೇಳ್ತಿದ್ದೀನಿ, ಹವರ್ ಅಂತ ಹೇಳ್ತಾ ಇಲ್ಲ, ರೈಟ್? ನೀವು ಯಾವಾಗಲೂ ಅವರ್ ಅಂತ ಹೇಳ್ಬೇಕು. ಸೊ ಆವಾಗ ಅಲ್ಲಿ ಆರ್ಟಿಕಲ್ ಆ್ಯನ್ ಯೂಸ್ ಆಗುತ್ತೆ. So I'll be there in an hour, you there in an hour, hour. So hour, an hour ಅಂತ ಬರುತ್ತೆ. So this is also some common mistakes that people make. So I hope ನಿಮಗೆ ಇದೊಂದು ಮಿಸ್ಟೇಕ್ಸ್ ಕ್ಲಿಯರ್ ಆಗಿದೆ, ಏನ ಎಲ್ಲಿ ಯೂಸ್ ಮಾಡಬೇಕು, ಆ್ಯನ್ನ ಎಲ್ಲಿ ಯೂಸ್ ಮಾಡಬೇಕು ಆರ್ಟಿಕಲಲ್ಲಿ. ಹಾಗೆ ನಿಮಗೆ ಈ ಥರ ಹೆಚ್ಚಿನ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಾಗಿ english partner kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.